ಹಿಡಿತೀನಿ ಅಂದ್ರೆ ಕಾಲು ಕೆಳಗೆ ನೋಡಿದ್ ನಾನು. ನಮ್ಮ ಎದುರಿಗೆ ಎತ್ತಿನ ಎದುರಿಗಿಲ್ಲ, ಕಾಲು ಕೆಳಗೆ ನೋಡಿದ್ದೀನಿ.
ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಮ ಹೋರಿ ಹೆಸರನ್ನ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಅತಿ ಹೆಚ್ಚು ಕಮೆಂಟ್ ಬಂದರೆ ಖಂಡಿತ ಆ ಹೋರಿ ವಿಡಿಯೋನ ನಾವು ಸಂದರ್ಶನ ಮಾಡ್ತೀವಿ. ನಿಮ್ಮ ಹೆಸರು?
ಮಾಲ್ತೇಶ್ ಅಂತಣ್ಣ.
ಮಾಲ್ತೇಶ್ ಅಂತ. ಯಾಕೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಅಸುರ ಅನ್ನೋ ಹೋರಿ ಬೇಕಾಗುತ್ತೆ?
ಯಾಕಂದ್ರಣ್ಣ ನಮ್ಮೂರು ಚಿಕ್ಕಸ್ಬೆ, ಸೊರಬ ತಾಲೂಕು ಚಿಕ್ಕಸ್ಬೆ. ಈ ಹೋರಿ ಆಸೆಗೋಸ್ಕರನ ಇದೇ ಊರು ಹುಡುಗಿ ಮದುವೆಗೆ ನಾನು. ಹಾಂ, ಮತ್ತೊಂದು ಏನಪ್ಪ ಅಂತಂದ್ರೆ ಇದು ಎಷ್ಟು ಸಲ ಬಿಟ್ಟರು ಕಿಮ್ಮನ್ನ ಹೋರಿ ಅಲ್ಲ. ಮತ್ತೊಂದು ಇದು ವರ್ಷದ 10 ಹಬ್ಬ ಮಾಡುತ್ತಣ, ಯಾವ ಹಬ್ಬದಾಗೂ ಹಿಂಜರಿದು ಬಂದು ದಾಖಲೆನೇ ಇಲ್ಲ.
ಬ್ರದರ್, ಇನ್ನೊಂದು ಕ್ವಶನ್ ಕೇಳ್ತೀನಿ ಈಗ. ನಿಮ್ ಇವ್ರು ಹೇಳಿದ್ರಿ ಈಗ ಈ ಹೋರಿ ಜೊತೆ ಇನ್ನೆರಡು ಟ್ರೆಂಡಿಂಗ್ ಅಲ್ಲಿ ಇದಾವೆ ಅಂತ. ನೀವು ನೋಡಿರ್ತೀರಾ ಹೋರಿನ, ಕೆಲವೊಂದು ಹೋರಿಗಳು ಇಷ್ಟ ಆಗಲ್ಲ, ಕೆಲವೊಂದು ಹೋರಿಗಳು ಇಷ್ಟ ಆಗ್ತಾವ ನಿಮಗೆ. ಪರ್ಟಿಕ್ಯುಲರ್ ಆಗಿ ಈಗ ಅಸುರ ಅನ್ನೋದ್ ಬಿಟ್ರೆ ಈ ಹೋರಿನೂ ಇಲ್ಲ ಚೆನ್ನಾಗಿ ಹೋಯ್ತಾ ಹೋರಿನೂ ಅನ್ನೋದೊಂದು ತಲೆಗೆ ಬಂದಿರುತ್ತೆ. ಹಂಗೆ ನಿಮ್ ತಲೆಯಲ್ಲಿ ಈ ಹೋರಿನೂ ಮಾಡಿದೆ ಅಂತ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಈಗ ಆ ಹೋರಿ ನನ್ಗೆ ಇಷ್ಟ ಆಗಿಲ್ಲ, ಬಟ್ ಇದ್ರಂಗೆ ಮಾಡುತ್ತೆ ಹಬ್ಬ, ಬಟ್ ಈ ಹೋರಿ ಇಷ್ಟ ಆಯ್ತು, ಏನಕ್ಕೆ?
ಈ ಹೋರಿ ಯಾಕೆ ಇಷ್ಟ ಅಂತಾನ, ಎಲ್ಲ ಹೋರಿಗಳು ಒಂದೇ ಥರ ಹೋಗಲ್ಲ, ಎಲ್ಲ ಹೋರಿಗಳು ಒಂದೇ ಥರ ಹೋಗಲ್ಲಣ್ಣ.
ಹೇಳಿ.
ಒಂದು ಎಡಕ್ಕೆ ಹೋಗೋದು, ಒಂದು ಬಲಕ್ಕೆ ಹೋಗೋದು, ಆ ಥರ ಚಾಳಿ ಇಲ್ಲ ಕಣ. ಯಾವಾಗ ನೋಡಿದ್ರು ಸೆಂಟ್ರನ್ ಹೋಗೋದು.
ಹ್ಮ್ ಹ್ಮ್ ಹ್ಮ್
ಎಂಡ್ ಬರ್ಬೇಕಾದ್ರು ಮತ್ತು ಬೇಲಿ ದಾಟಿ ಎಷ್ಟೋ ದೂರ ಹೋಗ್ಬೇಕು ಅನ್ನೋದಿಲ್ಲ, ನಮ್ಮ ಬಾವರಿಗೆ ಸಿಗ್ಬೇಕದು, ಆ ಲೆವೆಲ್ಗೆ ಐತಣ್ಣ ಇದು ಹೋರಿ.
ಹ್ಮ್ ಹ್ಮ್. ಈಗ ನಾನು ಒಂದು ಅಲ್ಲಿ ಮನೇಲಿ ಕುಂತಾಗ ನೋಡ್ತಾ ಅಂದ್ರೆ ಏನೇ ಇದ್ರು ಪಾಯಿಂಟ್ ಅದನ್ನ ಹೊರಗೆ ತರಬೇಕು ಅನ್ನೋದೊಂದು ನನ್ನ ಉದ್ದೇಶ. ದನಗನಹಳ್ಳಿ ಹಬ್ಬ ಅವ್ರು ಹೇಳಿದ್ರು 7 ರೌಂಡ್ ಬಿಟ್ಟಿದ್ದಾರೆ ಅಂತ, ಇದುವರೆಗೂ ಪ್ರೈಸ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ ದನಗನಹಳ್ಳಿ ಹಬ್ಬದ್ದು. ನಿಮ್ ಪ್ರಕಾರ ಈಗ ನೀವು ಇನ್ನೊಂದು ಮಾತು ಹೇಳಿದ್ರಿ, ಈ ಹೋರಿ ಕ್ರೇಜಿಗೆ ನಾನು ಇದೇ ಊರ ಮದುವೆ ಬೇರೆ ಆಗಿದ್ದೀನಿ ಅಂತ, ಅವಾಗ ಗೊತ್ತಾಗುತ್ತೆ ಆ ಹೋರಿ ಬಗ್ಗೆ ಎಷ್ಟು ಅಭಿಮಾನ ಇದೆ ನಿಮ್ಮಲ್ಲಿ ಅಂತ. ಸೊ 7 ಸಲ ಬಿಟ್ಟಿದ್ದೀರಾ. ದನಗನಹಳ್ಳಿ ಹಬ್ಬ ಲೆಂತ್ ಇತ್ತು ಅಥವಾ ಅಲ್ಲಿ ಹೆಸರ ಮಾಡಿರೋ ಹೋರಿಗಳು ತುಂಬಾ ಇದ್ವು, ಅಂಥದ್ರಲ್ಲಿ 7 ಹಬ್ಬ ಮಾಡಿದೆ ಅಂತ ಅಂದ್ರೆ ಸುಮ್ಮನೆ ಮಾಡಿರಲ್ಲ.
ಹಾಂ,
ಸೊ ಇವತ್ತಿನವರೆಗೂ ಪ್ರೈಸ್ ಬಂದಿಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಪ್ರೈಸ್ ಬಂದಿಲ್ಲ ಅನ್ನೋ ಕಾರಣನೇ ಇದೆ ಅಣ್ಣ. ಅದು ಏನಪ್ಪ ಅಂತಂದ್ರೆ ಫ್ರಿಜ್ಜಿನ್ಕಿಂತ ಕೆಳಗಡೆ ಒಂದು ಪ್ರೈಸಿಗೆ ಬೇರೆ ಊರಿಗೆ ಆಯ್ಕೆ ಆಗಿತ್ತು. ಅವರು ಕಾಡಿಬೇಡಿ, ನಾವು ಬಡವರಿದೀವಿ ಹಾಗಿದೀವಿ ಅಂದು ಇದ್ರ ಪ್ರೈಸ್ನ ಅವ್ರು ಇಸ್ಕೊಂಡು ಹೋಗಿದ್ದಾರೆ. ಫ್ರಿಜ್ ಇದಕ್ಕಾಗಿರೋ ಫ್ರಿಜ್ನ ಅವ್ರು ಇಸ್ಕೊಂಡು ಹೋಗಿದ್ದಾರೆ. ಆ ಫ್ರಿಜ್ ಈಗ ತರಕ್ಕಾಗಲ್ದೆ ಅವ್ರಿಗೆ, ಸಿಂಗಲ್ ತರಕ್ಕಾಗ್ದೇನೆ ದುಡ್ಡು ಕೊಡ್ತೇವೆ ಅಂತ ಅಂದ್ರೆ, ಫ್ರಿಜ್ಜಿನ ದುಡ್ಡು ಕೊಡ್ತೇವೆ ಅಂತ ಅಂದ್ರೆ, ಅದಕ್ಕೆ ನಮ್ಮ ಬಾವರ್ ಏನು ಮಾಡಿದ್ರು ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ನಮಗೆ ಮಾಹಿತಿ. ಹಾಂ, ಫ್ರಿಜ್ ಬೇಡ, ನಮ್ಮ ದುಡ್ಡು ಬೇಡ, ಫ್ರಿಜ್ಜೇ ಬೇಕು ಅಂತಂದು ಅದು ಇನ್ನೂ ಪ್ರೈಸ್ ಇಸ್ಕೊಂಬಂದಿಲ್ಲ ನಾವು. ಹಾಂ,
2025ರಲ್ಲಿ ನಿಮ್ ಹೋರಿ ಹಿಡಿತೀವಿ ಅಂತ ಅಂದವ್ರು ತುಂಬಾ ಜನ ಇದ್ದಾರೆ ಬ್ರದರ್. ಈಗ ನಾನೇ ಬೇರೆಯವ್ರು ಬೇಡ, ಬೇರೆಯವ್ರಿಗೆ ಮಾಡಿದ್ರೆ ಏನೋ ಒಂದು ಆಗ್ಬೋದು, ನಾನು ಹಿಡಿತೀನಿ ಅಂತ ಹೇಳ್ತಿದ್ದೀನಿ. ಎಂತ ಹೈ ಸ್ಪೀಡ್ ಆದ್ರೆ ನಾನು ನೀನ್ ಬಿಡು, ನಾನು ಹಿಡಿತೀನಿ ಅಂತ ಹೇಳ್ತಿದ್ದೀನಿ. ನಿಮ್ಮ ಉತ್ತರ ಏನದಕ್ಕೆ?
ಹಿಡಿತೀನಿ ಅಂದ್ರೆ ಕಾಲು ಕೆಳಗೆ ನೋಡಿದ್ ನಾನು. ನಮ್ಮ ಎದುರಿಗೆ ಎತ್ತಿನ ಎದುರಿಗಿಲ್ಲ, ಕಾಲು ಕೆಳಗೆ ನೋಡಿದ್ದೀನಿ. ಹಿಡಿತೀನಿ ಅಂದ್ರೆ ಭಾಳ ಜನ ಇದಾರೆ, ಅವ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಲ್ಲ. ಯಾಕಂದ್ರೆ ಹಿಡಿತೀನಿ ಅಂದ್ರೆ ಕಾಲು ಕೆಳಗಡೆ ಇದಾರೆ ಅವರು, ಯಾವಾಗೂ ಕಾಲು ಕೆಳಗೆ. ಎಲ್ಲಾ ಊರಿ ಥರ ನಮ್ಮ ಊರಲ್ಲ ಅಣ್ಣ, ನಮ್ಮ ಊರಿಗೆ ಒಂದು ಗೊತ್ತೈತಿ. ಅಷ್ಟಿಲ್ದ ಏಳು ಕಮಿಟಿಯರೇ ಸಾಕಪ್ಪ ಹಸುರು ಅವ್ರ ನಿಲ್ಲಿಸು ಅನ್ನೋ ಲೆವೆಲ್ಲಿಗೆ ಹಬ್ಬ ಮಾಡೈತಿ. ಇದೇ ಮಾದಾಪುರದಲ್ಲಿ ಹಬ್ಬ ಮಾಡ್ಬೇಕಾರೆ ಬಕ್ಕದ ಪಾಳ್ಯ ಸಿಕ್ಕಿಲ್ಲ ಅಂದು ಪಿ ಪಿ ಪಾಳ್ಯ ಬಿಟ್ಟು ದಾಖಲೈತಿ ನಮ್ಮ ಊರಿಗೆ. ಹಾಂ,
ಇನ್ನೊಂದು ಪ್ರಶ್ನೆ ಬ್ರದರ್, ಈಗ ಹೋರಿ ಸ್ಪೀಡ್ ಇದೆ ಅಂತ ಹೇಳಿದ್ರಿ, ಈಗ ಸ್ಪೀಡ್ ಇದ್ದ ಹೋರಿ ಯಾಕೆ PP prefer ಮಾಡ್ಲಿಲ್ಲ ಅಂತ?
PPಗೆ ಮಾಡ್ಬೇಕಂತ ಬಾವರು, ನಮ್ಮ ಬಾವರು ಎಲ್ಲ ಇದು ಅಕ್ಕಪಕ್ಕ ಊರರೆಲ್ಲ ಹೇಳಿದ್ರು. ನಮಗೆ ಇದು ಏನಪ್ಪ ಅಂತಂದ್ರೆ ನಮ್ಗೆ ಈಗ ಯಾಕೆ ಈ ಬೊಕ್ಕದಲ್ಲೇ ಚೆನ್ನಾಗಿ ಮಾಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ PP ಬಗ್ಗೆ ಆಸೆ ಇಲ್ಲ. ನಮ್ಮ PP ಬಗ್ಗೆ ಆಸೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
PP ಬಗ್ಗೆ ಆಸೆ ಇರೋದಾದ್ರೆ ನಮ್ಮ ಪಕ್ಕದ ಇವರು ಕಾಡಪ್ಪರ್ ಕಿಂಗ್ ಅವ್ರು ಅದಾರೆ, ಇರಲಿ ಅವ್ರದ್ದೊಂದು ನಮ್ದೊಂದು ಇದೆಯಲ್ಲ ಅನ್ನೋ ಒಂದು ಖುಷಿಗೆ ನಾವು ಬಕ್ಕದಲ್ಲೇ ಹಬ್ಬ ಮಾಡ್ತಿದ್ದೀವಿ.
ಅದೇ ಗೊತ್ತಾಯ್ತು, ಕಾಡಪ್ಪ. ಹ್ಮ್ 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 2025ಕ್ಕೆ ಈ ಹೆಸರನ್ನ ಇನ್ನು ಯಾವ ರೀತಿ ನೋಡಕ್ ಇಷ್ಟಪಡ್ತೀರಾ?
100ಕ್ಕೆ 100% ಅಣ್ಣ. ಈಗ ಇನ್ನೂ ಹಬ್ಬ ಸ್ಟಾರ್ಟ್ ಆಗಿಲ್ಲ, 50 ಟಿ ಶರ್ಟಿಗೆ ರೆಡಿ ಆಗಿದ್ದಾರೆ ಅಂತಂದ್ರೆ 2025 ಮುಗಿತಾ ಬಂತು, ಇನ್ನೊಂದೇನು 2 ತಿಂಗಳಿದೆ. 26ಕ್ಕೆ ಅಂತಂದ್ರೆ ಇದ್ರ ಈ ಹುಣ್ಣಿಮೆ ಹಬ್ಬ ಮುಗಿಸ್ಕೊಂಡು ಹಬ್ಬ ಮಾಡೋ ಲೆವೆಲ್ಗೆ ಇದೆ ನಾವು.
ಅಲ್ಲ, ಆ ಹೆಸರನ್ನ ಈಗ ಹೈ ಸ್ಪೀಡ್ ಅಸುರ ಅಂತ ಇಟ್ಟಿದ್ದೀರಾ, ಆ ಹೆಸರು ನಿಮಗೆ ಗೊತ್ತಿರುತ್ತೆ ಕೆಲವೊಂದು ಹೆಸರುಗಳು ಹೆಂಗಿದೆ, ಅದ್ರ ವ್ಯಾಲ್ಯೂ ಹೆಂಗಿದೆ ಅಂತ. ಈ ಹೋರಿ ಹಬ್ಬದ ಏನಿದೆ ಇದು ಫುಲ್ಗೆ ಒಂಥರ ಈ ಸೊಸೈಟಿ ಏನಿದೆ ಹೋರಿ ಹಬ್ಬದ್ದು, ಇದರಲ್ಲಿ ಕೆಲವೊಂದು ಎತ್ತುಗಳ ಹೆಸರು ಹೆಂಗಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು ಮಾರ್ಕೆಟಲ್ಲಿ. ಸೊ ನಾನು ಕೇಳ್ತಿರೋದು ಅದೇನೆ, 2026ಕ್ಕೆ ಬಂದ್ರೆ ನಿಮ್ಮ ಹೋರಿನ ನೀವು ಆ ಥರ ಈ ಹೈ ಸ್ಪೀಡ್ ಅಸುರ ಅನ್ನೋದನ್ನ ಯಾವ ಥರ ನೋಡಕ್ ಇಷ್ಟಪಡ್ತೀರಾ?
2025ರಲ್ಲಿ ಬರೀ ಹೈ ಸ್ಪೀಡ್ ಇತ್ತಿದ್ದು, 2026 ಕರ್ನಾಟಕದ ಹೈ ಸ್ಪೀಡ್ ಬರ್ಬೋದು.
ಬರುತ್ತೆ.
ಹಾಂ, ಕರ್ನಾಟಕ
ನಿಮ್ ಪ್ರಕಾರ ಎಷ್ಟು ಸೆಕೆಂಡಲ್ಲಿ ತಡ ಆಗ್ಬೋದು? ಒಂದಿಷ್ಟು ಒಂದು 200 ಮೀಟರ್ ಅಖಾಡ ಅಂದ್ರೆ ಎಷ್ಟು ಅಖಾಡದಲ್ಲಿ ತಡ
7 ಇಲ್ಲ 8, 8 ಒಳಗಡೆ ನಮ್ಮ ಊರು ಪಾಸ್ ಆಗತ್ತೆ.
ಪಾಸ್ ಆಗುತ್ತೆ? ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಎಲ್ಲರೂ ಹೇಳ್ತಿರ್ತಾರೆ ನಂದು ಹೈ ಸ್ಪೀಡು ನಂದು ಹೈ ಸ್ಪೀಡು ಅಂತ. ಏನ್ ಹೇಳಕ್ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ನಂದು ಹೈ ಸ್ಪೀಡು ನಂದು ಹೈ ಸ್ಪೀಡು ಅಂದ್ರೆ ನಾವು ಎಲ್ಲೋ ಮರದ ಬುಡದ ಕಟ್ಕೊಂಡ್ರೂ ನೋಡಿದೀವಿ ನಾವು. ಹಾಂ, ನಮ್ಮ ಜೊತೆ ಪೈಪೋಟಿ ಕೊಟ್ಟವ್ರು ಮರದ ಬುಡದಲ್ಲಿ ಕಟ್ಟಿದವು ನಾವು ಭಾಳ ಜನ ನೋಡಿದ್ದೀವಿ. ಹಾಂ,
ಒಂದು ಅಖಾಡದಲ್ಲಿ ಹೆಚ್ಚು ಕಡಿಮೆ ಎಲ್ಲಾ ಹೋರಿಗಳನ್ನ ಹಿಡ್ಕೊಂಡ್ ಬಂದಿದ್ದಾರೆ ಬ್ರದರ್. ಪಾಳೆಗಳು ಸಿಗೋ ತರ ಆಗಿದೆ ಈಗ ಜನಕ್ಕೆ. ಈಗ ಕೆಲವೊಬ್ರು ಹೇಳ್ತಿರ್ತಾರೆ ಪಾಳೆ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಈಗ ಏನಾಗ್ಬಿಟ್ಟಿದೆ ಈ ಹಬ್ಬದಲ್ಲಿ ಪರ್ಟಿಕ್ಯುಲರ್ ಆಗಿ ಪಾಳೆ ತುಂಬಾ ಸಿಗ್ತಾ ಇದೆ, ಹೋರಿ ಬಿಡೋರಿಲ್ಲ, ಯಾಕೆಂದ್ರೆ ಹಿಡಿತಿದ್ದಾರೆ ಬಹಳ ಹೋರಿನ. ಬಟ್ ಅಂಥದ್ರಲ್ಲೂ ಎರಡೋ ಮೂರೋ ಹೋರಿಗಳನ್ನ ನಿಲ್ಸ್ಬಿಟ್ಟಿದ್ದಾರೆ ಅಖಾಡದಲ್ಲಿ, ನಾವು ಬಿಡ್ಲೇಬೇಕು ಇವತ್ತು ಅಂತ. ಅದ್ರಲ್ಲಿ ನಿಮ್ದು ಒಂದು ಕಾಂಪಿಟೇಷನ್ ಅಂತ ಬೀಳುತ್ತಲ್ಲಿ, ಹೆಲ್ತಿ ಕಾಂಪಿಟೇಷನ್. ವಿಡಿಯೋದಲ್ಲಿ ಇನ್ನೊಂದ್ಸಲ ಒತ್ತಿ ಹೇಳೋಣ, ಹೆಲ್ತಿ ಕಾಂಪಿಟೇಷನ್. ಅವಾಗ ಹೋರಿ ನಿಲ್ಸಕ್ ರೆಡಿ ಇದ್ದೀರಾ?
ನಾವು ನಿಲ್ಸಕ್ಕೆ ರೆಡಿ ಇಲ್ಲ ಅಣ್ಣ. ಆ 3ಕ್ಕೆ ಪೈಪೋಟಿ ಐತಂದ್ರೆ 3ಕ್ಕೆ ಎಷ್ಟು ಸರಿ ಏನಾರು ಆಗಲಿ, 5 ಗಂಟೆ ಮುಟ್ಟ ಅದು 20 ಸರಿ ಆಗಲಿ, ನಾವು ಆ 3ಕ್ಕೆ ಪೈಪೋಟಿ ಕೊಡೋದ. ಯಾಕಂತಂದ್ರೆ ನಾವು ಬಂಪರ್ ಬೇಕಲ್ಲ, ನಿಯತ್ತಿನ ಬಂಪರ್ ಎಲ್ಲಿ ಇಲ್ಲ. ಆದ್ರೂ ನಿಯತ್ತಿನ ಬಂಪರ್ ಕೊಡ್ತಾರ ಅಂತಂದ್ರೆ ಆ 3 ಊರಿಗೆ ಪೈಪೋಟಿ ಕೊಡ್ತೇವೆ ನಾವು.
ಕೊಟ್ಟೆ ಕೊಡ್ತೀರಾ? ಬೇರೆ ಏನಾದ್ರೂ ಹೋರಿ ಬಗ್ಗೆ ಹೇಳೋದಿದ್ಯಾ ಬ್ರದರ್? ಜನತೆಗೆ ಏನಾದ್ರೂ ಹೇಳೋದಿದ್ಯಾ?
ಜನತೆಗೆ ಭಾಳ ಅಭಿಮಾನ ಐತಣ್ಣ ಈ ಊರಿ ಮೇಲೆ. ತಂದು 2 ವರ್ಷ, ಇದು 3ನೇ ವರ್ಷ ಸತತವಾಗಿ 3ನೇ ವರ್ಷ ಇದನ್ನ ಕಷ್ಟಪಟ್ಟು ತಂದದ್ದು ನಾವು. ಯಾವುದೇ ದುಡ್ಡು ಐತಿ ತಂದದ್ದಲ್ಲಣ್ಣ, ಭಾಳ ನೊಂದು ಪಂದು ವಾರ 6 ದಿನನೂ ಕೆಲ್ಸಕ್ಕೆ ಹೋಗಿ ತಂದಿರೋ ಹೋರಿದು. ಹಾಂ, ಮತ್ತೊಂದು ಹೇಳ್ಬೇಕಂತಂದ್ರೆ ಅಭಿಮಾನ ಐತಂದ್ರೆ ಭಾಳ ಐತಿ ಇದ್ರ ಮೇಲೆ.
ಅದೇ ಉದ್ದೇಶಕ್ಕೋಸ್ಕರ ಈ ಹೋರಿನ ಇನ್ನೂ ನಾವು ಹೆಚ್ಚು ಬಳಸ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಮ್ಮ ತಲೆಯಲ್ಲಿರೋದು. ವರ್ಷಕ್ಕೆ 2-3 ಹಬ್ಬ ಮಾಡಿ ನಂದು ಹೈ ಸ್ಪೀಡು ನಂದು ಹೈ ಸ್ಪೀಡು ಅನ್ನೋ ಹೋರಿ ಮುಂದೆ ವರ್ಷಕ್ಕೆ ಸತತವಾಗಿ 10 ಹಬ್ಬ ಮಾಡಿ ನಮ್ದು ಹೈ ಸ್ಪೀಡು ಅನ್ನೋ ನಾವು ಬಿರುದು ತಗೊಂಡಾರ. ಮತ್ತೊಂದು ಹೇಳ್ಬೇಕಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಬೋರ್ಡ್ ತೋರಿಸ್ಬೇಕಾರೆ ಚಿಕ್ಕ ಜಂಬೂರಿನ ಹೈ ಸ್ಪೀಡ್ ಹೆಸರು ಅಂತ ಬೋರ್ಡ್ ತೋರಿಸ್ಬೇಕಾರೆ ಎಲ್ಲರೂ ಕೂಗಾಡ್ತಿರ್ತಾರೆ, ಆದ್ರೆ ನಾವು ಕೂಗಾಡ್ತಿರ್ತೀವಿ. ಹೋರಿ ಪಾಸ್ ಆಗೋ ಮುಟ್ಟ ಕೂಗ್ತಿರಲ್ಲ ಜನ, ನಮ್ಮ ಹೋರಿ ಪಾಸ್ ಆಗುತ್ತೋ ಇಲ್ವೋ, ನಮ್ಮ ಹೋರಿ ಪಾಸ್ ಆಗುತ್ತೋ ಇಲ್ವೋ. ನಮ್ದು ಆ ಥರ ಅಲ್ಲ, ಹೋರಿ ಎಂಡಿಗೆ ಸ್ಟಾರ್ಟಿಂಗ್ ಬಿಟ್ಟಾಗಿಂದ ಕೂಗ್ತಾ ಎಂಡ್ವರೆಗೂ ಬಿಟ್ಟ. ಯಾಕಂದ್ರೆ ನಮ್ಮ ಮೇಲೆ ಈ ಹೋರಿ ಮೇಲೆ ನಮ್ಗೆ ನಿಯತ್ತೈತಿ, ಪಾಸ್ ಆಗಿ ಬರ್ತೈತಿ ಅಂತ ನಮ್ಮ ಚಂದ್ರಬಾಬುಗೂ ಎಂಡ್ ಅವ್ರಿಗೂ ನೆನಪಿರುತ್ತೆ, ನಮ್ ಬಿಟ್ಟರೆ ನಮಗೂ ನಂಬಿಕೆ ಇರುತ್ತೆ, ಹಾ, ನಂಬಿಕೆ ಇದೆ, ನಂಬಿಕೆ ಇದೆ.
ನಂಬಿಕೆ ಇದೆ, ಹೋರಿ ಬಗ್ಗೆ ನಂಬಿಕೆ ಇದೆ.
ಎಂಥ ಆಕಡದಾಗಲಣ್ಣ ನಾವು ಫಸ್ಟ್ ಹೇಳ್ಬೇಕಂದ್ರೆ ಸಣ್ಣ ಆಕಡ ನೋಡಿ ಹೋರಿ ಹಾಕಾರಲ್ಲ, ಇಲ್ಲಿಂದ ಶಾಲೆ ಅಷ್ಟು ದೂರ ಅಷ್ಟು ದೂರ ಹಾಕಾಡಲ್ಲ. ನಮಗೆ ಲೆಂತ್ ಇದ್ದಷ್ಟು ಹೋರಿ ಜಿಕ್ಕದ್ ಭಾಳ ಐತಿದ್ದು. ಅಷ್ಟು ಅಭಿಮಾನ ನಂಬಿಕೆ ಭಾಳ ಈ ಹೋರಿ ಮೇಲೆ.
ನಿಮ್ಮ ಪ್ರಕಾರ ಬ್ರದರ್, ಎಷ್ಟು ಲೆಂತ್ ಅಲ್ಲಿ ಹೋರಿ ಹೋಗ್ಬೋದು ನಿಮ್ಮ ಪ್ರಕಾರ? ಎಷ್ಟು ಉದ್ದ ಒಂದು ಅಕ್ಷಿ ಇರುತ್ತಲ್ವಾ, ಈಗ ಒಂದು ಅಖಾಡ ಇರುತ್ತೆ, ಒಂದು ಲೆಂತ್ ಅಂದ್ರೆ?
ಅಲ್ಲಣ್ಣ, ಇಡೀ ಸುತ್ತಮುತ್ತ ಯಾವ ಹೋರಿನೂ ಎಲ್ಲಿ ಹಬ್ಬ ಅಷ್ಟು ಸ್ಪೀಡ್ ಮಾಡಿರ್ಲಿಲ್ಲ. ಪುರದ ಹಬ್ಬ ಮಾಡಿದ್ದು, ಪುರದ ಅಕ್ಷಿ ಮುಂದೆ ಯಾವ ಅಕ್ಷಿನೂ ಇಲ್ಲಣ್ಣ. ಅಂತ ಅಕ್ಷಿನ ತಡಾದ ಬಂತೆ ಅಂದ್ಮೇಲೆ ಇನ್ ಯಾವ ಅಕ್ಷಿ ಬೇಕು ನಮಗೆ? ಅದೇ ನಮ್ಮ ತಲೆಯಲ್ಲಿರೋದು.
ಓಕೆ ಓಕೆ ಬ್ರದರ್, ಹಂಗೆ ಮುಗಿಸ್ಲಾ?
ಹಾ.
ಇದು ಒಂದು ಹೈ ಸ್ಪೀಡ್ ಅಸುರನ ಒಂದು ಸಣ್ಣ ಸಂದರ್ಶನ ಅಷ್ಟೇ. ಎಷ್ಟು ಮಾಹಿತಿ ಕೊಡಬೇಕಾಗಿತ್ತು ಅಷ್ಟು ಕೊಟ್ಟಿದ್ದೀವಿ ಅನ್ಕೊಂತೀನಿ. ಆಕ್ಚುಲಿ ಇಬ್ರು ಚೆನ್ನಾಗಿ ಮಾತಾಡಿದ್ರು, ಅದೇ ಖುಷಿ ಆಗುತ್ತೆ ನಮಗೆ. ನಾವಿಲ್ಲಿ ಬಂದಾಗ ಮಾತುಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನ ಮಾತು ನಮಗೆ ಕೊಟ್ಟರೆ ನಿಜವಾಗ್ಲೂ ನಮಗೆ ಬೇರೆ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ನಿಮ್ಮ ಕಡೆಯಿಂದ. ಇಬ್ಬರಿಗೂ ನಮ್ಮ ಕಡೆಯಿಂದ ಪರ್ಸ್ನಲ್ ಆಗಿ ತುಂಬ thank you. ನಿಮಗೂ ಅಷ್ಟೇ ಸರ್. ಆಮೇಲೆ ಕಾರ್ಡ್ ಆಫ್ the king ಅವ್ರಿಗೂ ಅಷ್ಟೇ, ನಾವು ಹೇಳ್ಕೊಂಡಿರಲಿಲ್ಲ ಬಟ್ ಹೋರಿ ತಂದು ನಿಲ್ಸಿದ್ದೀರಾ, ನಿಮ್ಮದೇ ಅದೇನೋ ಒಂದು ಮಾಡ್ಕೊಂಡಿದ್ದೀರಾ, ತುಂಬ ಖುಷಿ ಆಗುತ್ತೆ. ಈಗ 2025 ಇನ್ನೊಂದು ವಾರ ಇಲ್ಲ ಇನ್ನೊಂದು 15 ದಿನ, ಇನ್ನೇನು 20 ದಿನದಲ್ಲಿ ಅಖಾಡಗಳಲ್ಲಿ ಕಾಣುತ್ತೆ ಅಸುರ ಅನ್ನೋದಾಗ್ಲಿ ಅಥವಾ ಕಾಡಪ್ಪರ್ ಕಿಂಗ್ ಅನ್ನೋದಾಗ್ಲಿ ಅಥವಾ ಇನ್ನೊಂದು 10 ಹೋರಿಗಳು ಇಲ್ಲಿದ್ದಾವೆ. ಪ್ರತಿಯೊಂದು ಹೋರಿಗಳು ಕಾಣುತ್ತೆ. ಹೋರಿ ಹಬ್ಬ ನೋಡಿ, ಹೋರಿ ಹಬ್ಬ ನೋಡಿ ಆ ಹೋರಿ ಹೇಗೆ ಅನ್ನೋದನ್ನ ಡಿಸೈಡ್ ಮಾಡಿ. ಇವತ್ತು ಅವ್ರು ಏನೇ ಮಾತಾಡಿರ್ಬೋದು ವಿಡಿಯೋದಲ್ಲಿ, ಅವ್ರು ಮಾತಾಡಿರೋ ತೂಕ ಹೋರಿಯಲ್ಲಿ ಕೊಟ್ಟಿರುತ್ತೆ ಅಖಾಡದಲ್ಲಿ. ಅದು ನಿಮಗೆ ಟ್ಯಾಲಿ ಆಗ್ತಿದೆ ಅಂದ್ರೆ ಖಂಡಿತ ಸಪೋರ್ಟ್ ಮಾಡಿ. ಇವತ್ತು 50 ಟಿ ಶರ್ಟ್ ಇದ್ದಿದ್ದು ನಾಳೆ 150 ಆಗಲಿ, ಅದೇ ನಮ್ಮ ಆಸೆ ಕೂಡ. ಎಲ್ರಿಗೂ ನಿಮ್ಮ ಟೈಮ್ನ ಇಡೀ ಊರು ಬಂದು ಸೇರಿಬಿಟ್ಟಿದೆ ಇಲ್ಲಿ, ನಿಮ್ಮ ಟೈಮ್ನ ನಮಗೆ ಕೊಟ್ಟಿದ್ದೀರಾ. Thank you, thank you so much. Thank you brother ಎಲ್ರಿಗೂ.